ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಅವಿಧವಾ ನವಮಿ, ನಾಳೆ ನವಮಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಇದನ್ನು ಶಾಸ್ತ್ರದಲ್ಲಿ ಅವಿಧವಾ ನವಮಿ ಅಂತಲೇ ಕರೀತಾರೆ. ಅದಕ್ಕಾಗಿ ನಾಳೆ ದಿವಸ ಪ್ರತಿ ಮುತ್ತೈದೆಯರು ತಮ್ಮ ಮುತ್ತೈದಿತನ ಭಾಗ್ಯಕ್ಕಾಗಿ ಬೇಡಿಕೊಂಡು ವಿಶೇಷವಾಗಿ ದಾನಗಳಿರ್ತದ, ಶ್ಲೋಕಗಳದ, ಆ ರೀತಿಯಾಗಿ ಮಾಡೋದ್ರಿಂದ ಮುತ್ತೈದಿತನ ಭಾಗ್ಯ ಹೆಚ್ಚಾಗ್ತದ ಅಂಥೇಳಿ ಈಗ ಅದನ್ನು ಕುರಿತು ತಿಳಿಸ್ಕೊಡ್ತಾ ಹೋಗ್ತೇನೆ. ಅವಿಧವ ಅಂದರೆ ಸುಮಂಗಲಿಯರು, ಅಂದರೆ ವಿಧವೆಯಲ್ಲದವರು ತೀರ್ಕೊಂಡಾಗ ನವಮಿ ಶ್ರಾದ್ದವನ್ನು ಮಾಡ್ತಾರೆ ಈ ಪಕ್ಷಮಾಸದಲ್ಲಿ. ಈ ಪಕ್ಷದಲ್ಲಿ ನಿಜ ಹೇಳಬೇಕು ಅಂದರೆ ಹೆಣ್ಣು ಮಕ್ಕಳ ಶ್ರಾದ್ದ ಇರುವುದಿಲ್ಲ, ಆದರೆ ನವಮಿ ದಿವಸ ಮಾತ್ರ ಅವಿಧವ ಅಂದರೆ ವಿಧವೆಯಲ್ಲದವರು ಸುಮಂಗಲಿಯರು ತೀರ್ಕೊಂಡಿದ್ರೆ ಅವರ ಹೆಸರಲ್ಲಿ ಶ್ರಾದ್ದವನ್ನು ಮಾಡ್ತಾರೆ. ಸುಮಂಗಲಿಯರನ್ನು ಕರೆದು ಉಡಿ ತುಂಬ್ತೇವೆ. ನವಮಿ ತಿಥಿ, ಅದರಲ್ಲೂ ಈ ಪಿತೃಪಕ್ಷದಲ್ಲಿ ಬರುವಂಥ ನವಮಿ ದಿವಸ ಬ್ರಹ್ಮಾಂಡದಲ್ಲಿ ಪೃಥ್ವಿ ಮತ್ತು ಆಪತತ್ವಗಳಿಗೆ ವಿಶೇಷವಾದ ಲಹರಿ ಉಂಟಾಗ್ತದೆ. ಈ ಲಹರಿಯಲ್ಲಿ ಮಾಡಿದಂಥ ಇನ್ನು ಶ್ರಾದ್ದ ಏನು ಮಾಡ್ತಾರಲ್ಲ, ಮಂತ್ರ ಉಚ್ಚಾರಣೆಯಿಂದ ಆ ಒಂದು ದೇಹದಲ್ಲಿ ಸೂಕ್ಷ್ಮ ಬಲ ಉಂಟಾಗ್ತದೆ. ಮುತ್ತೈದಿತನ ಭಾಗ್ಯಕ್ಕಾಗಿ ನಾವು ಏನು ಬೇಡ್ಕೊಳ್ತೇವಲ್ಲ ಅದು ನಮಗೆ ಬೇಗನೆ, ಅಂದರೆ ಯಾವುದಾದ್ರೂ ರೀತಿಯಲ್ಲಿ ನಮ್ಮ ಪತಿಯ ಒಂದು ಈ ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ದರೆ, ಸಂಕಷ್ಟಗಳಿದ್ದರೆ ಅವು ಬೇಗನೆ ನಮ್ಮನ್ನು ಆ ಸಂಕಷ್ಟದಿಂದ ದೂರ ಮಾಡ್ತದ ಅನ್ನೋದಕ್ಕೆ ವಿಶೇಷವಾಗಿ ಈ ಅವಿಧವಾ ನವಮಿ ದಿವಸ ಪ್ರತಿಯೊಬ್ಬರ ಮುತ್ತೈದೆಯರು ಒಂದು ಮುತ್ತೈದೆಯನ್ನು ಕರೆದು ಮನೆಗೆ ಹಾಲನ್ನು ಕೊಟ್ಟು ಉಡಿಯನ್ನು ತುಂಬಿ ಆಕೆಗೆ ಏನು ನೀವು ಕಾಯಿ ಕಣ ಹಾಕಿ ಉಡಿ ತುಂಬೋದು, ಅಥವಾ ನೀವು ಏನು ಮುತ್ತೈದಿ ಪ್ರೀತಿಗಾಗಿ ಏನು ಕೊಡ್ತೀರೋ ಕೊಡ್ಬೋದು. ವಿಶೇಷವಾಗಿ ಸೀರೆಯನ್ನು ಕೊಡ್ಬೋದು, ಅಥವಾ ಈ ದಾನ ವಸ್ತುಗಳನ್ನಾಗಿ ಕೊಡ್ಬೋದು. ಮುತ್ತೈದಿತನಕ್ಕೆ ಬೇಕಾಗಿರುವಂಥ ಅರಶಿನ ಕುಂಕುಮದ ಬಟ್ಟಲುಗಳನ್ನ ದಾನವಾಗಿ ಕೊಡ್ಬೋದು. ಈ ರೀತಿಯಾಗಿ ದಾನವನ್ನು ಕೊಟ್ಟು ಆಕೆಗೆ ಒಂದು ಲೋಟ ಹಾಲನ್ನು ಕೊಟ್ಟು ಆಕೆಗೆ ಕಳಿಸ್ಬೋದು. ಅಥವಾ ಮನೆಯಲ್ಲಿ ಶ್ರಾದ್ದನೇ ಮಾಡಬೇಕು ಅಂತ ಅಲ್ಲ, ಇದು ಶ್ರಾದ್ದ ಅಂತ ಅಲ್ಲ, ಒಂದು ಮುತ್ತೈದೆಯನ್ನು ಕರೆದು ಉಡಿ ತುಂಬೋದು. ಯಾರ ಮನೆಯಲ್ಲಿ ಸುಮಂಗಲಿಯರು ತೀರ್ಕೊಂಡಿರ್ತಾರೋ ಅವರಂತೂ ಶ್ರಾದ್ದವನ್ನು ಮಾಡೇ ಮಾಡ್ತಾರೆ. ಇಲ್ಲಿ ಇನ್ನೊಂದು ಹೇಳ್ತೇನೆ ನೋಡ್ರಿ, ಈ ಪಕ್ಷಮಾಸದಲ್ಲಿ ಶ್ರಾದ್ದವನ್ನು ಮಾಡಿದಾಗ ವಿಶೇಷವಾಗಿ ನಾವೇನು ಮಾಡ್ತೇವೆ, ರವೆ ಉಂಡೆ, ರವೆ ಪಾಯಸ ಮಾಡ್ತೀವಿ, ಆಮೇಲೆ ಉದ್ದಿನ ವಡೆ ಮಾಡ್ತೀವಿ. ಆದರೆ ಈ ಸುಮಂಗಲಿಯರು ತೀರ್ಕೊಂಡಾಗ ಹಂಗಿರೋದಿಲ್ಲ. ಸುಮಂಗಲಿಯರ ಶ್ರಾದ್ದ ಹೆಂಗಿರ್ತದ ಅಂದ್ರೆ ಕಡಲೆಬೇಳೆ ಹೋಳಿಗೆ ಇರ್ತದ, ಅಂಬೋಡಿ, ನಾವು ಅಂಬೋಡಿಯನ್ನೇ ಯಾವಾಗ ಮಾಡ್ತೀವಿ, ದೊಡ್ಡ ದೊಡ್ಡ ಹಬ್ಬಗಳಿಗೆ ಮಾಡ್ತೀವಿ. ಅದೇ ರೀತಿಯಾಗಿ ಕಡಲೆಬೇಳೆಯನ್ನು ಸಾಮಾನ್ಯವಾಗಿ ನಾವು ಶ್ರಾದ್ದದಲ್ಲಿ ಬಳಸೋದಿಲ್ಲ. ಆದರೆ ಸುಮಂಗಲಿಯರು ತೀರ್ಕೊಂಡಂಥ ಈ ನವಮಿ ಶ್ರಾದ್ದಕ್ಕೆ ಬೇಸನ್ ಉಂಡೆ ಮಾಡ್ತೇವೆ, ರವೆ ಉಂಡೆ ಮಾಡೋದಿಲ್ಲ, ಬೇಸನ್ ಉಂಡೆ ಮಾಡ್ತೇವೆ, ಕಡಲೆಬೇಳೆ ಹೋಳಿಗೆ ಮಾಡ್ತೇವೆ.
ಕಡಲೆಬೇಳೆ ಅಂಬೋಡಿ ಮಾಡ್ತೇವೆ, ವಿಶೇಷವಾಗಿ ಪಾಯಸಗಳನ್ನು ಮಾಡ್ತೇವೆ. ಈ ರೀತಿಯಾಗಿ ಒಂದು ಹಬ್ಬದ ಅಡುಗೆ ಥರ ಎಲ್ಲ ಮಾಡ್ತೇವೆ. ಮುತ್ತೈದೆಯನ್ನು ಕರೆದು ಉಡಿ ತುಂಬ್ತೇವೆ. ರಂಗೋಲಿಯನ್ನು ಹಾಕಬಾರ್ದು ಶ್ರಾದ್ದದಲ್ಲಿ, ಆದರೆ ನವಮಿ ಶ್ರಾದ್ದದ ದಿವಸ ರಂಗೋಲಿಯನ್ನು ಹಾಕ್ತೇವೆ. ಕೆಲವರ ಮನೆಯಲ್ಲಿ ಮರದ ಬಾಗಣವನ್ನು ಸಹ ಕೊಡ್ತಾರೆ. ಅಂದರೆ ಸುಮಂಗಲಿಯರು ತೀರ್ಕೊಂಡಾಗ ಅವರ ಸಂತೋಷಕ್ಕಾಗಿ ನಾವು ಈ ರೀತಿಯಾಗಿ ಶ್ರಾದ್ದವನ್ನು ಮಾಡ್ತೇವೆ. ಅವರ ಆಶೀರ್ವಾದ ಕುಟುಂಬದ ಮೇಲೆ ಇದ್ದರೆ ಅಂದರೆ ಮುತ್ತೈದಿತನ ಭಾಗ್ಯ ಹೆಚ್ಚಾಗ್ತದ ಆ ಮನೆಗೆ ಅಂಥೇಳಿ. ಅದಕ್ಕಾಗಿ ಈ ನವಮಿ ಶ್ರಾದ್ದ ಏನದಲ್ಲ ಬಹಳಷ್ಟು ಮಹತ್ವವನ್ನು ಪಡೆದದ. ಈ ನವಮಿ ಶ್ರಾದ್ದ ಮಾವನವರು ಇರಬೇಕು. ಮಾವನವರು ತೀರ್ಕೊಂಡು ಹೋದ್ಮೇಲೆ ನವಮಿ ಶ್ರಾದ್ದ ಮಾಡ್ಲಿಕ್ಕೆ ಬರುವುದಿಲ್ಲ. ಆದರೆ ಅತ್ತೆಯವರ ಹೆಸರಲ್ಲಿ, ಅಂದರೆ ತಾಯಿ ತೀರ್ಕೊಂಡ ಅಪ್ಪ ಇರುವವರೆಗೂ ಏನಿರ್ತದ ನವಮಿ ಶ್ರಾದ್ದ ಮುತ್ತೈದಿ ಭಾಗ್ಯದ ಶ್ರಾದ್ದವನ್ನು ಮಾಡಬೇಕು. ಅಪ್ಪ ತೀರ್ಕೊಂಡ ಮೇಲೆ ನವಮಿ ಶ್ರಾದ್ದ ಮಾಡ್ಲಿಕ್ಕೆ ಬರೋದಿಲ್ಲ. ಆಗ ಏನು ಮಾಡಬೇಕು ಅಂತಂದರೆ ಮುತ್ತೈದೆಯನ್ನು ಕರೆದು ಒಂದು ಸೀರೆಯನ್ನು ಕೊಡ್ತಿರೋ, ಕಣವನ್ನು ಕೊಡ್ತಿರೋ, ಅದು ಕೊಟ್ಟು ಆಕೆಗೆ ಹಾಲು ಹಣ್ಣು ತಿನ್ನಲಿಕ್ಕೆ ಕೊಟ್ಟು ಅಥವಾ ಊಟಕ್ಕೆ ಹಾಕಿ ಕಳಿಸ್ಬೋದು. ಆದರೆ ಶ್ರಾದ್ದವನ್ನು ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಆ ದಿನ ಅಂದರೆ ನಾಳೆ ದಿವಸ ವಿಶೇಷವಾಗಿ ನವಮಿ ತಿಥಿ ಪ್ರಾಪ್ತಿಯಾಗಲಿಕ್ಕತ್ತದ. ಇದನ್ನು ಸುಮಂಗಲಿ ಅಥವಾ ಮಾತ್ರ ನವಮಿ ಅಂತಲೇ ಹೇಳ್ತಾರೆ, ಸುಮಂಗಲಿ ನವಮಿ ಅಂತ ಕೂಡ ಹೇಳ್ತಾರೆ. ಅದಕ್ಕಾಗಿ ಈ ದಿವಸ ನಾವು ನಮ್ಮ ಪತಿಯ ಆಯುಷ್ಯ ವೃದ್ಧಿ ಆಗಲಿ, ಅವರ ಆಯುಷ್ಯದಲ್ಲಿರುವಂಥ ಎಲ್ಲ ಕಂಟಕಗಳು ದೂರ ಆಗಲಿ ಅಂತ ತಿಳ್ಕೊಂಡು ನಾಳೆ ದಿವಸ ಒಂದು ಮುತ್ತೈದೆಯನ್ನು ಕರೆದು ಕೈಲಾದಷ್ಟು ಏನು ಸಹಾಯ ಆಗುತ್ತೋ ಉಡಿಯನ್ನು ತುಂಬಬೇಕು. ಆಕೆಗೆ ಕಾಯಿ ಕಣ ಹಾಕಿ ಮಾಲೆಯನ್ನು ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು ಆಕೆಯನ್ನು ಉಡಿ ತುಂಬಬೇಕು. ಆಕೆಗೆ ಕುಡಿಲಿಕ್ಕೆ ಹಾಲು ಕೊಡಬೇಕು. ಈ ರೀತಿಯಾಗಿ ನಾಳೆ ದಿವಸ ನಾವು ಮಾಡೋದ್ರಿಂದ ನಮ್ಮ ಮುತ್ತೈದಿತನ ಭಾಗ್ಯ ಕೂಡ ಹೆಚ್ಚಾಗ್ತದ ಅಂಥೇಳಿ ಇದು ನಾಳೆ ದಿವಸ ವಿಶೇಷವಾದ ಒಂದು ಮುತ್ತೈದಿತನ ಭಾಗ್ಯಕ್ಕಾಗಿ ಬೇಡ್ಕೊಳ್ಬೇಕು. ಬೇಡ್ಕೊಂಡು ಯಾವರು ದೇವರು ಧರ್ಮ ಆಚರಣೆಯನ್ನು ಮಾಡ್ತಾರೋ ಅಂಥ ಮುತ್ತೈದೆಯನ್ನು ಕರೆದು ಅವರಿಗೆ ಉಡಿ ತುಂಬಬೇಕು. ಆ ಉಡಿ ತುಂಬಿ ಭಗವಂತನಲ್ಲಿ ಯಾಕೆ ಈ ನಾಳೆ ದಿವಸ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಅಂದರೆ, ನಾವು ಜನ್ಮ ಜನ್ಮದಲ್ಲಿ ಸೌಭಾಗ್ಯವಾಗಿರಲಿ, ಸುಮಂಗಲಿಯರಾಗಿಯೇ ಬಾಳಿ ಬದುಕಲಿ ಅಂತ ಬೇಡಿಕೊಂಡು ನಾಳೆ ದಿವಸ ವಿಶೇಷವಾಗಿ ಅವಿಧವಾ ನವಮಿ ಅಂಥೇಳಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ಇದಕ್ಕೆ ನಾಳೆ ಮಾತ್ರ ನವಮಿ ಅಂತ ಕೂಡ ಕರೀತಾರೆ. ಪ್ರತಿಯೊಬ್ಬರು ತಮ್ಮ ತಾಯಿಯನ್ನು ನೆನೆದು, ನಿಮ್ಮ ತೀರ್ಕೊಂಡಿದ್ರೆ ತಾಯಿಯನ್ನು ನೆನೆದು ನಾಳೆ ದಿವಸ ಅವರಿಗೆ ಸದ್ಗತಿ ದೊರಕಲಿ, ಅವ್ರು ಹೆಂಗೆ ಇರಲಿ, ನಾಳೆ ದಿವಸ ಅವ್ರಿಗೆ ಸದ್ಗತಿ ದೊರಕಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮುತ್ತೈದೆಯರಿಗೆ ಉಡಿಯನ್ನು ತುಂಬಬೇಕು, ಬೇಡ್ಕೊಳ್ಬೇಕು. ಮುತ್ತೈದೆತನ ಭಾಗ್ಯಕ್ಕಾಗಿ ಮುಂದಿನ ಜನ್ಮಲಾದರೂ ನನ್ನ ತಾಯಿ ಮುತ್ತೈದೆಯಾಗಿ ಸುಖವಾಗಿ ಬಾಳಲಿ ಅಂತ ಹೇಳಿ ಬೇಡ್ಕೊಂಡು ನಾಳೆ ದಿವಸ ಮಾತ್ರ ವಂದನ ಮಾಡೋದ್ರಿಂದ ತಾಯಿ ಯಾವುದೇ ರೂಪದಲ್ಲಿರಲಿ, ಆಕೆಗೂ ಕೂಡ ಸದ್ಗತಿ ದೊರಕ್ತದೆ. ಯಾಕಂದರೆ ನಾವು ತಾಯಿಯ ಹೊಟ್ಟೆಯಲ್ಲಿರಬೇಕಾದ್ರೆ ಎಷ್ಟು ಕಷ್ಟವನ್ನು ಅನುಭವಿಸಿರ್ತಾಳೆ. 9 ತಿಂಗಳು ಹೆತ್ತು ಹೊತ್ತು ನಮ್ಮನ್ನು ಸಾಕಿರ್ತಾಳೆ. ಅಷ್ಟೇ ಅಲ್ಲ, ಆಕೆಗೆ ಎಷ್ಟೋ ಸಲ ಕೆಲವ್ರಿಗೆ ಹೆಂಗಿರ್ತದೆ ಅಂದ್ರೆ ನೀರು ಕುಡಿದು ವಾಂತಿ ಆಗ್ತಿರ್ತದೆ, ಏನು ನೋಡಿದರೂ ವಾಂತಿ ಆಗ್ತಿರ್ತದೆ. ಪಾಪ 9 ತಿಂಗಳು ಏನೂ ತಿನ್ಲಾರ್ದೆ ಬದುಕಿದಂಥ ಎಷ್ಟೋ ತಾಯಂದ್ರಿರ್ತಾರೆ. ಅಂಥ ತಾಯಂದ್ರಿಗೆ ಸದ್ಗತಿ ದೊರಕಲಿ, ಭಗವಂತ ಅಂಥವ್ರಿಗೆ ಸದ್ಗತಿಯನ್ನು ದೊರಕಿಸ್ಲಿ ಅಂಥೇಳಿ ಯಾರು ತಾಯಂದ್ರ ಜೀವಂತಿರ್ತಾರೋ ಅವರಿಗೆ ನಮಸ್ಕಾರ ಮಾಡಿದರೂ ಸಾಕು. ನಾಳೆ ದಿವಸ ಮಾತೃವಂದನ. ಅದಕ್ಕಾಗಿ ಅವಿಧವಾ ನವಮಿ ಸುಮಂಗಲಿಯರಾಗಿ ತೀರ್ಕೊಂಡಂಥ ಹೆಣ್ಣು ಮಕ್ಕಳ ಹೆಸರಲ್ಲಿ ನಾಳೆ ವಿಶೇಷವಾಗಿ ಶ್ರಾದ್ದವನ್ನು ಮಾಡ್ತಾರೆ. ಅದಕ್ಕಾಗಿ ನಾವು ಕೂಡ ಈ ರೀತಿಯಾಗಿ ಒಂದು ಮುತ್ತೈದೆಯನ್ನು ಕರೆದು ಹಾಲನ್ನು ಕೊಟ್ಟು ಅವರಿಗೆ ನಮಸ್ಕಾರವನ್ನು ಮಾಡಿ ಯಥಾಶಕ್ತಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ಕಳಿಸ್ಬೇಕು. ಹೂ, ಮಾಲೆ, ಅರಿಶಿನ, ಕುಂಕುಮ ಎಲ್ಲ ನಾಳೆ ದಿವಸ ನೀವು ಕೊಡುವಂಥ ಅರಿಶಿನ, ಕುಂಕುಮ, ಹೂ, ಮಾಲೆ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಅಂದರೆ ಸೌಭಾಗ್ಯವನ್ನು ತಂದು ಕೊಡ್ತದೆ ಅಂತ ಹೇಳ್ತದೆ ಶಾಸ್ತ್ರ. ಈ ರೀತಿಯಾಗಿ ನಾಳೆ ದಿವಸ ಪ್ರತಿಯೊಬ್ಬರೂ ಅವಿಧವಾ ನವಮಿ ದಿವಸ ಮುತ್ತೈದೆಗೆ ಉಡಿ ತುಂಬಿ ಆಶೀರ್ವಾದ ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.